ನಮಸ್ತೆ ಎಲ್ಲರಿಗೂ, welcome to S K Mysuru Ruchi. ಈ ದಿನ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಂಬರೋಣ ಬನ್ನಿ. ಈ ರೀತಿ ಎಲ್ಲ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಒಂದು ಕವರ್ಗೆ ಹಾಕಿಬಿಟ್ಟು ಬಾಳೆಹಣ್ಣು, ಕಬ್ಬು, ಕಿತ್ತಳೆಹಣ್ಣು ಇಟ್ಟು ಹೆಣ್ಮಕ್ಳಿರೋರು, ಪದ್ಧತಿ ಇರೋರು ಮನೆ ಮನೆಗೆ ಹೋಗಿ ಕೊಟ್ಟು ಬರ್ತಾರೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನು ಇಲ್ಲಿ ಒಂದು ಕೊಬ್ಬರಿ ತಗೊಂಡಿದ್ದೀನಿ. ಇದನ್ನು ಮಧ್ಯಕ್ಕೆ ಸೀಲ್ ಮಾಡಿಕೊಂಡು ಈ ರೀತಿ ತುರಿಯೋ ಮನೆಯಲ್ಲಿ ಎಲ್ಲ ಸಿಪ್ಪೆ ಕಪ್ಪುದೆಲ್ಲ ತೆಗೆದುಬಿಡಬೇಕು. ಈ ರೀತಿ ಬರುತ್ತೆ. ಇದನ್ನು ಚಟ್ನಿ ಮಾಡೋಕ್ಕೆ ಹಾಕ್ಕೋಬೋದು ಬೇಕಾದರೆ. ಇದನ್ನು ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಒಂದು ಲೋಟ ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಒಂದೂವರೆ ಲೋಟ ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಇದೆರಡನ್ನು ಹುರ್ಕೋತೀನಿ ಲೈಟಾಗಿ. ಈ ಕಡಲೆಕಾಯಿ ಬೀಜ ಹುರಿದು ಸಿಪ್ಪೆ ತೊಗೊಳ್ತೀನಿ. ಇನ್ನೇನು ಸಂಕ್ರಾಂತಿ ಹಬ್ಬ ಹತ್ತಿರ ಬರ್ತಾ ಇದೆ, ಎಳ್ಳು ಬೆಲ್ಲ ಮಾಡೋಣ. ಇದನ್ನು ಸಣ್ಣದಾಗಿ ಪೀಸ್ಗಳು ಮಾಡ್ಕೊಳ್ತೀನಿ ಕೊಬ್ಬರಿನ. ನೋಡಿ, ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ನೂರು ಗ್ರಾಮು ಜೀರಿಗೆ ಪೆಪ್ಪಿ ಹಾಕೋಣ. ಈಗ ಜೀರಿಗೆ ಪೆಪ್ಪರ್ಮೆಂಟು ಬೆರೆಸ್ತಾ ಇದ್ದೀನಿ. ನಮ್ಮ ಇಷ್ಟನ ಪ್ರಕಾರ ಎಷ್ಟು ಬೇಕಾದ್ರೂ ಬೆರೆಸ್ಕೋಬೋದು. ಇದು ವೈಟು, ಇದೊಂಥರ ಪೆಪ್ಪರ್ಮೆಂಟು. ಎರಡು ನೂರು ನೂರು ಗ್ರಾಮ್ ಇದೆ. ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಎಳ್ಳು ಹಾಕ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿ ಒಂದು ಪಾತ್ರೆಗೆ ಇದನ್ನು ಕಡಿಮೆ ಉರಿಲಿ ಘಮ ಬರೋ ತನಕ ಹುರ್ಕೊಳ್ಳೋಣ. ಸೀಸಬಾರ್ದು, ಕೈ ಆಡ್ತಾ ಇರಬೇಕು. ಇದೆಲ್ಲ ಎಳ್ಳು ನಮಗೆ ಗೊತ್ತಾಗುತ್ತೆ, ಘಮ ಬರುತ್ತೆ, ಚಟಪಟ ಅಂತ ಸಿಡಿಯುತ್ತೆ. ಅಲ್ಲಿವರೆಗೆ ಹುರ್ಕೊಳ್ಳೋಣ. ನೋಡಿ, ಈ ರೀತಿ ಚಟಪಟ ಅಂತ ಸಿಡಿಬೇಕು. ಈ ರೀತಿ ಕಡಿಮೆ ಉರಿಲಿ ಹುರ್ಕೋಬೇಕು. ನೋಡಿ, ಶಬ್ದ ಗೊತ್ತಾಯ್ತಾ ಇದೆ, ಘಮನೂ ಬರುತ್ತೆ. ಇವಾಗ ಇದನ್ನ ತೆಗೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕೋಣ. ಇವಾಗ ಕಡಲೆಕಾಯಿ ಬೀಜ ಹಾಕ್ಕೊಂಡಿದ್ದೀನಿ. ಇದೆಲ್ಲ ನಮ್ಮ ಇಷ್ಟಾನು ಪ್ರಕಾರ ಹಾಕ್ಕೋಬೋದು. ಎಳ್ಳು, ಕಡಲೆಕಾಯಿ ಬೀಜ, ಕೊಬ್ಬರಿ ಅದೆಲ್ಲ. ಇವಾಗ ಹಿಂದಿನ ಕಾಲದಂಗೆ ಯಾರೂ ಎಳ್ಳು ಬೀರಲ್ಲ, ಎಲ್ಲ ರೇಟು ಜಾಸ್ತಿ ಆಗಿದೆ. ನಮ್ಮನೆ ಅಂತೂ ತುಂಬ ಇಷ್ಟಪಡ್ತಾರೆ, ಅದಕ್ಕೆ ನಾವು ಮನೇಲೇ ಮಾಡ್ಕೊಳ್ತೀವಿ. ನಮ್ಮ ಮನೇಲಿ ಏನು ಎಳ್ಳು ಬೀರೋ ಪದ್ಧತಿ ಇಲ್ಲ, ತಿನ್ನಬೇಕಲ್ಲ, ಅದಕ್ಕೆ ಮನೇಲೇ ಮಾಡ್ಕೊಳ್ತೀವಿ. ಇದು ಕಡಲೆಕಾಯಿ ಬೀಜ ಹುರ್ಕೊಳ್ಳೋಣ ಇವಾಗ. ಇದು ಸಿಪ್ಪೆ ತೆಗಿಬೇಕು, ಅದಕ್ಕೆ ಎಲ್ಲ ಹುರ್ಕೊಳ್ಳೋಣ ಸ್ವಲ್ಪ. ಇದು ದೊಡ್ಡ ಉರಿಲಿ ಹುರ್ಕೋಬೇಕು. ನೋಡಿ, ಇಷ್ಟಾದರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ಇದು ತಣ್ಣಗಾಗಲಿ, ಸಿಪ್ಪೆ ತಗೊಳ್ತೀನಿ. ನೋಡಿ, ಹುರಿದಿರೋದು ಎಳ್ಳು, ಕಡಲೆಕಾಯಿ ಬೀಜ ಹುರಿದಿರೋದು ಬೇಳೆ ಮಾಡಿದ್ದೀನಿ, ಸಿಪ್ಪೆ ಎಲ್ಲ ತೆಗೆದು ಇವಾಗ ಇದಕ್ಕೆ ಬೆರೆಸೋಣ. ಈ ಇದಕ್ಕೆ ಬೆರೆಸ್ಬಿಟ್ಟು ಎಲ್ಲ ಮಿಕ್ಸ್ ಮಾಡೋಣ. ಸಂಕ್ರಾಂತಿ ಹಬ್ಬದ ಎಳ್ಳು ಬೆಲ್ಲ ರೆಡಿಯಾಗುತ್ತೆ.
ಎಲ್ಲ ಈ ಕಡೆ ಕೆಳಗಡೆಯಿಂದ ಮೇಲ್ಗೆ ಎಲ್ಲ ಮಿಕ್ಸ್ ಮಾಡ್ತೀನಿ. ನೋಡಿ, ಸಕ್ರಾಂತಿಹಬ್ಬ ಕ್ಕೆ ಎಳ್ಳುಬೆಲ್ಲ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.